ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಗಾನಶ್ರೀ. ಇವತ್ತು ನನ್ನ ಶನಿವಾರದ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾಳೆ ಅಮಾವಾಸ್ಯೆ ಇದೆ, ಗ್ರಹಣ ಕೂಡ ಇದೆ. ಅದರಿಂದ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದು ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಎಲ್ಲ ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಪೂಜೆ ಕೂಡ ಆಯಿತು. ಇಲ್ಲೇ ಹೊರಗಡೆ ಬಂದಿದ್ದೆ. ನೋಡಿ, ಮನೆ ಮೇಲೆ ಕೋತಿಗಳು ಹೇಗೆ ಆಡ್ತಾ ಇದ್ದಾವೆ. ಮಾವಿನ ಮರ ಇದೆ, ಮಾವಿನ ಮರದಲ್ಲಿ ಹಣ್ಣುಗಳು ಕಿತ್ಕೊಂಡು ಆಟ ಆಡ್ತಾ ಇದ್ದಾವೆ. ಫಾರ್ the first time ಲೋಳೆ ಸರದಲ್ಲಿ ಹೂವು ಬಿಟ್ಟಿದೆ ನೋಡಿ. ಇದಿದ್ದರೆ ತುಂಬ ಲಕ್ಕಿ ಅಂತೆ. ನಾನು ಲಕ್ಕಿ ಅನಿಸುತ್ತೆ. ನಮ್ಮ ಅಲೋವೆರಾ ಗಿಡದಲ್ಲೂ ಹೂವು ಬಿಟ್ಟಿದೆ. ಈ ಹೂವನ ತಗೊಂಡು ನಾವು ಲಕ್ಷ್ಮಿಗೆ ಸಮರ್ಪಿಸಿ ಪೂಜೆ ಮಾಡಿದ್ರೆ ಒಳ್ಳೆಯದು. ಆಮೇಲೆ ಅದನ್ನು ಅರ್ಶಿಣದ ಬಟ್ಟೆಯಲ್ಲಿ ಇಟ್ಟು ನಮ್ಮ ಬೀರುಲಿ ಇಟ್ಕೊಂಡ್ರೆ ಇನ್ನೂ ಒಳ್ಳೆಯದು. ನಿಮ್ಮ ಗಿಡದಲ್ಲೂ ಈ ಥರ ಹೂವು ಬಿಟ್ಟಿದ್ಯಾ? ನೀವೇನು ಮಾಡ್ತೀರಾ? ಕಮೆಂಟ್ ಮಾಡಿ. ನನ್ನ ಮಗಳನ್ನೂ ಕೂಡ ಸ್ಕೂಲಿಂದ ಪಿಕಪ್ ಮಾಡ್ಕೊಂಡು ಬಂದ್ವಿ. ಹಾಗೆ ಸಂಜೆ ನನ್ನ ಸ್ಯಾಟರ್ಡೆ ಮಿನಿ ವ್ಲಾಗ್ ಕೂಡ ಎಂಡ್ ಮಾಡ್ತಾಯಿದ್ದೀನಿ. Thank you.
ನಾನು ವಿಡಿಯೋ ಮಾಡಿದ್ದೀನಿ ಬೆಳಿಗ್ಗೆದು, ನೀರು ಬಿಡ್ತಾ ಇರೋದು ಮಾಡಿದ್ದೀನಿ ಇಲ್ಲಿ. ಆಮೇಲೆ ವಿಡಿಯೋ ಇಲ್ಲ.